ಹಾಯ್ ಆಲ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. So welcome back to Shwetha Ramesh YouTube channel. So ಈ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ತಂಗಿದು Engagement ಆಯಿತು. ಸೊ ಸಂಡೇ. ಸೊ ಹಾಗಾಗಿ ಒಂದು ಮಿನಿ ವ್ಲಾಗ್ ಥರ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ why not ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಸೊ ಇವಳು ನನ್ನ ತಂಗಿ, ಸೊ ಇವರು ಅಣ್ಣ ಆಗಬೇಕು ಫ್ಯೂಚರಲ್ಲಿ. ಸೊ Engagement ಇತ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲ Family get together ಅಂತ ಅಂದ್ಬಿಟ್ಟು ಒನ್ ಟೈಮ್ ಸೇರೋ ಅಂಥ ಇವೆಂಟು ಅಂತಲೂ ಕೂಡ ಅನ್ಕೋಬೋದು. ಸೊ ನೀವು ನೋಡ್ತಾ ಇದ್ದೀರಾ, ಫಸ್ಟು ಹುಡುಗ ಹುಡುಗಿಗೆ ಏನೇನು ಶಾಸ್ತ್ರ ಮಾಡಬೇಕೋ ಅದೆಲ್ಲ ಆಲ್ರೆಡಿ ಮಾಡಿದರು, ಬಟ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇದಾದ ನಂತರ ನೆಕ್ಸ್ಟು ಅದೇ ಶಾಸ್ತ್ರ ಎಲ್ಲ ಮುಗಿಸಿದ ನಂತರ ಹುಡುಗ ಹುಡುಗಿನೂ ನಿಲ್ಲಿಸ್ಬಿಟ್ಟು ಹಾರ ಎಕ್ಸ್ಚೇಂಜ್ ಎಲ್ಲ ಮಾಡಿಸ್ಬಿಟ್ಟು ನೆಕ್ಸ್ಟ್ ಏನೇನು ಪ್ರೊಸೀಜರ್ ಇದೆಯೋ ಅದನ್ನು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಒಬ್ರಿಗೊಬ್ರು ಹಾರ ಎಕ್ಸ್ಚೇಂಜ್ ಮಾಡ್ಕೋತಾ ಇದ್ದಾರೆ. ಸೊ ಆಲ್ರೆಡಿ ತುಂಬ ಜನ ಎಲ್ಲ ಬಂದಿದ್ದರು. ಸೊ ಅದಾದ ನಂತರ ನೆಕ್ಸ್ಟು ರಿಂಗ್ ಎಕ್ಸ್ಚೇಂಜಿಂಗ್ ಮಾಡಿಸಿದ್ರು. ರಿಂಗ್ ಎಕ್ಸ್ಚೇಂಜ್ ಮಾಡಿಸಿದ ನಂತರ ನೆಕ್ಸ್ಟು ಅದೇ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ರಲ್ಲ, ಸೊ ಒನ್ ಬೈ ಒನ್ ಒಬ್ಬರಾದ ನಂತರ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೆಲ್ಲ ಮುಗ್ದಿದ ನಂತರ ನೆಕ್ಸ್ಟು ಹುಡುಗ ಹುಡುಗಿದು ಫೋಟೋ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಫೋಟೋಸ್ ಎಲ್ಲ ಅವ್ರು ತೆಗಿತಾಯಿದ್ರು. ಸೊ ನೆಕ್ಸ್ಟು ಅದಾದ ನಂತರ ಫೋಟೋಶೂಟ್ ಎಲ್ಲ ಅವರು ಮಾಡಿದ ನಂತರ ನೆಕ್ಸ್ಟು ನಾವು ಅಲ್ಲೇ ಕೂತ್ಕೊಂಡು ಸುಮ್ಮನೆ ಮಾತಾಡ್ಕೊಂಡು ಹಾಗೆ ಹರಟೆ ಮಾಡ್ಕೊಂಡು ಇದು ಮಾಡ್ಕೊಂಡು ಕೂತಿದ್ವಿ. ಸೊ ಅಂದರೆ ಒಂಥರ ಟೈಮ್ ಪಾಸ್ ಆಗಿದೆ ಹೆಂಗೆ ಅಂತ ಅಂದ್ಬಿಟ್ಟು ಗೊತ್ತಾಗಲಿಲ್ಲ, ಬಟ್ ಚೆನ್ನಾಗಿತ್ತು. ಇಲ್ಲೇನಾಗ್ತಿದೆ ಅಂತಂದರೆ, ನನ್ನ ತಮ್ಮನಿಗೆ ನಾನು ನಮ್ಮ ಅಕ್ಕದಿರು ಇಬ್ಬರು ಮೂರು ಜನನೂ ಸೇರಿಕೊಂಡು ಅವ್ನು ಕಾಲು ಎಳಿತಿದ್ವಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅವ್ನು ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ ಅಂತ ಅಂದ್ಬಿಟ್ಟು ಅದು ಇದು ಅಂತ ಮಾತಾಡ್ತಿದ್ದ. ಬಟ್ ಹಂಗೂ ನನ್ನ ತಂಗಿ ಬಿಡಲಿಲ್ಲ ಅವನ್ನ. ಏ ಇಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವಳನ್ನ ರೇಗಿಸ್ಕೊಂಡು ಇದು ಮಾಡ್ಕೊಂಡು ಕೂತಿದ್ದ. ಬಟ್ ಹಂಗೆ ಏನು ಮಾಡೋದು, ಟೈಮ್ ಹೋಗ್ಬೇಕಲ್ಲ ಸರಿ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಇನ್ನೇನು ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸೊ ಊಟಕ್ಕೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಸೊ ನಾವೆಲ್ಲ ಊಟಕ್ಕೆ ಹೋಗಿ ಕೂತ್ಕೊಂಡ್ವಿ. ಸೊ ಇಲ್ಲಿ ಊಟದಲ್ಲಿ ಏನು ಒಂದು ಸ್ಪೆಷಾಲಿಟಿ ಅಂತ ಅಂದರೆ, ಮೊಸರು ಬಡಿಸೋದಕ್ಕೆ ಒಬ್ಬರು ಸ್ಪೆಷಲ್ ಪರ್ಸನ್ ಬಂದಿದ್ದರು. ನೀವೇ ನೋಡ್ತಾ ಇದ್ದೀರಾ, ರಾಧೆ ಗೆಟಪಲ್ಲಿ ಒಬ್ಬರು ಬಡ್ಸೋಕ್ಕೋಸ್ಕರ ಬಂದಿದ್ದರು. ಸೊ ಚೆನ್ನಾಗಿತ್ತು ಒಂಥರ, ಲೈಕ್ ವೈಬ್ ಅಂತ ಏನು ಹೇಳ್ತಾರೆ, ಡಿಫ್ರೆಂಟಾಗಿತ್ತು ಒಂಥರ. ಬಟ್ ಅವರು ರೆಡಿಯಾಗಿದ್ದು ಇದು ಎಲ್ಲ ಚೆನ್ನಾಗಿತ್ತು. ಸೊ ಮೊಸರು ಬಡಿಸೋದಕ್ಕೆ ಮಾಮೂಲಿ ಮಡಕೆ ಎಲ್ಲ ಇಟ್ಕೊಂಡು ಬಡ್ಸೋಕೆ ಬಂದರು. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಹಾಕಿಸ್ಕೊಂಡ್ರು. ಅದಾದ ನಂತರ ನಮ್ಮ ಅಕ್ಕ ಒಂದು ಸ್ವಲ್ಪ ಮೊಸರು ಹಾಕ್ಸ್ಕೊಂಡ್ಲು. ಅವಳು ಒಂದ್ಸಲಿ ಸಾಲಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದ್ಸಲಿ ಕೇಳಿಬಿಟ್ಟು ಎರಡೆರಡು ಸಲ ಕರೆದ್ಬಿಟ್ಟು ಹಾಕಿಸ್ಕೊಂಡ್ಲು. ಬಟ್ ತುಂಬ ಚೆನ್ನಾಗಿತ್ತು, ಅವರು ನೋಡೋಕ್ಕೆ ತುಂಬ ಕ್ಯೂಟ್ ಕ್ಯೂಟಾಗಿದ್ದರು. ಸೊ ಈ ರೀತಿ ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಅಂತ ಅಂದ್ಬಿಟ್ಟು ಕೆಳಗಡೆ ಮತ್ತೆ ಹಾಲ್ಗೆ ಹೋದ್ವಿ. ಅದಾಗಿದ ನಂತರ ನೆಕ್ಸ್ಟು ಮತ್ತೆ ಆ್ಯಸ್ ಯೂಶುವಲ್ ಅಂತ ನನಗೆ ಇನ್ನೇನು ಬೇರೆ ಯಾರೂ ಸಿಕ್ಕಲಿಲ್ಲ. ನನ್ನ ತಮ್ಮನ್ನೇ ಕಾಲು ಎಳ್ಕೊಂಡು ಹಂಗೆ ಇದು ಮಾಡ್ತಾಯಿದ್ವಿ. ನಾನು ನಮ್ಮ ಅಕ್ಕ ಅಲ್ಲೇನೋ ನಿಂತ್ಕೊಂಡು ಮಾತಾಡ್ತಿದ್ವಿ. ಅಷ್ಟರೊಳಗಡೆ ಇವಳು ಅವನ್ನೇನೋ ರೇಗಿಸ್ಕೊಂಡು ಇದು ಮಾಡ್ಕೊಂಡು ಕೂತಿದ್ಲು. ಇದೆಲ್ಲ ಆಗಿದ ನಂತರ ನೆಕ್ಸ್ಟು ಅವಳು ನಮ್ಮ ಅಕ್ಕನ ಪಾಪುಗೆ ಇನ್ನೂ ಊಟ ಮಾಡಿಸಿರಲಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಅವಳಿಗೆ ಹಂಗೆ ಊಟ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇವಳು ಕಾಡಿ ಬೇಡಿ ಹಂಗೋ ಹಿಂಗೋ ಮಾಡಿಬಿಟ್ಟು ಊಟ ಮಾಡಿಸಿದ್ಲು. ಸೊ ಈ ರೀತಿ ಆಗಿತ್ತು ಈ ವ್ಲಾಗ್. ಸೊ ಲಾಸ್ಟಲ್ಲಿ ನಮ್ಮಕ್ಕ ಏನು ಹೇಳಿದ್ದಾಳೆ ಅಂತ ನೀವೇ ಕೇಳಿ.
ಹಾಯ್ ಫ್ರೆಂಡ್ಸ್, ನನ್ನ ತಂಗಿ ವ್ಲಾಗ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ವ್ಲಾಗ್ ಬೇಕು ಅಂತ ಹೇಳಿ, ಅವ್ಳು ಮಾಡ್ತಾರೆ ಅಷ್ಟೇ.